ಎಲ್ರಿಗೂ ನಮಸ್ಕಾರ. ಬದಲಾವಣೆ ಅನ್ನೋದು ತುಂಬ ಮುಖ್ಯ. ನಾವು ಬದಲಾದರೆ ಮಾತ್ರ ನಮ್ಮ ನಾಳೆಗಳು ಬದಲಾಗಲು ಸಾಧ್ಯ. ಇವತ್ತು ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟು ನಾಳೆ ಚೆನ್ನಾಗಿ ಜೀವನ ಮಾಡ್ತೀವಿ ಅಂತ ನಮ್ಮ ಜೀವನದಲ್ಲಿ ನಾವು ಕಲಿಬೇಕು. ಇವತ್ತು ನಾವು ಬೆಳಗ್ಗೆ 10 ಗಂಟೆಗೋ ಅಥವಾ 11 ಗಂಟೆಗೋ ಎದ್ದು ಆರಾಮ್ ಮಲ್ಕೊಂಡು ಆರಾಮ್ ಉಂಡು ಎಲ್ಲ ದಿನಗಳನ್ನು ನಾವು ಕಳೀತಾ ಇದ್ದರೆ ಇವತ್ತು ನಮ್ಮದು ಅಂತ ಸೇವಿಂಗ್ಸೇ ಇರೋದಿಲ್ಲ ಅಥವಾ ನಮ್ಮದು ಅಂತ ಕೆಲಸನೇ ಇರೋದಿಲ್ಲ. ಉಣ್ಣೋದು ಮಲ್ಗೋದು, ಉಣ್ಣೋದು ಮಲ್ಗೋದು ಮಾಡಿದ್ರೆ ದುಡ್ಡು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ. ಮತ್ತು ದುಡ್ಡಿಲ್ದಾಗ ಇನ್ನೊಬ್ರ ಹತ್ರ ನೀವು ಕೊಡಿ ದುಡ್ಡನ್ನ, ನೀವು ಕೊಡಿ, ನಾ ದುಡ್ಡು ಕೇಳಿದಾಗ ಅವ್ರು ಕೊಡಲೇ ಇಲ್ಲ, ಇವ್ರನ್ನ ದುಡ್ಡು ಕೇಳಿದೆ ಇವ್ರು ನನಗೆ ಕೊಡಲೇ ಇಲ್ಲ ಅಂತ ಇನ್ನೊಬ್ಬರ ಬಗ್ಗೆ ನಾವು ಅವ್ರು ನನಗೆ ಕೊಟ್ಟಿಲ್ಲ ಅನ್ನೋದಕ್ಕಿಂತ ನಾನು ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ದುಡ್ಡನ್ನ ಸೇವ್ ಮಾಡಿ ಯಾರ ಹತ್ರನೂ ಕೈ ಚಾಚದೆ ಜೀವನ ಮಾಡೋದು ತುಂಬ ಇಂಪಾರ್ಟೆಂಟು. ನಾವು ಬೆಳಗ್ಗೆ ಬೇಗ ಎದ್ದು ನಮ್ಮ ಮನೆ ಕೆಲಸ ಏನೈತಿ ಆ ಕೆಲಸ ಮುಗಿಸ್ಕೊಂಡು ನಾನೇನು ವರ್ಕ್ ಮಾಡಬೇಕು, ನನ್ನ ಕೈಲಿ ಏನು ವರ್ಕ್ ಆಗುತ್ತಾ ಆ ವರ್ಕ್ ಮಾಡಿ ಮನೆಯವ್ರಿಗೂ ಯಾರಿಗೂ ಭಾರವಾಗದೆ, ಯಾರ ದುಡ್ಡಲ್ಲಿ ಯಾರ ಹಂಗಲ್ಲೂ ನಾವು ಬದುಕದೆ ನಮ್ಮ ಜೀವನನ ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಂಡು ಜೀವನ ಮಾಡೋದು ತುಂಬ ಇಂಪಾರ್ಟೆಂಟು. ಬೇರೆದವ್ರ ಮೇಲೆ ನಾವು ಯಾಕೆ ಡಿಪೆಂಡ್ ಆಗಬೇಕು? ಅವ್ರು ಯಾಕೆ ನಮ್ಮನ್ನು ನೋಡ್ಕೋಬೇಕು? ಅವ್ರು ಯಾಕೆ ನಮಗೆ ದುಡ್ಡು ಕೊಡಬೇಕು? ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡೋಣ. ನಾನು ಏನು ಕೆಲಸ ಮಾಡಿದ್ರೆ ಯಾರು ಏನು ಅಂದ್ಕೊತಾರೆ ಏನು, ನಾನು ಯಾವ ವರ್ಕ್ ಮಾಡಬೇಕು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೋಬೇಕು. ಯಾರೋ ಏನೋ ಅಂತಾರೆ ಅಥವಾ ಅವರು ಏನೋ ಅಂದ್ಕೊಳ್ಳಿ ಅಂತ ನಾವು ಕೆಲಸ ಮಾಡೋದಲ್ಲ. ನಾವು ಹೇಗಿದ್ರು ಕೂಡ ಜನ ನಮ್ಮನ್ನು ಆಡ್ಕೊಳ್ಳೋರು ಆಡ್ಕೊತಾನೇ ಇರ್ತಾರೆ. ನಾವು ಉಪವಾಸ ಇದ್ರೂ ಅಯ್ಯೋ ಅವಳಿಗೆ ದುಡಿದು ತಿನ್ನೋವಷ್ಟು ಯೋಗ್ಯತೆ ಇಲ್ಲ ಅಂತಾರೆ. ನಾವು ದುಡ್ದು ತಿಂದರೆ ಅಯ್ಯೋ ಅವಳೇನು ಬಿಡಪ್ಪ ದುಡಿತಾಳೆ ತಿಂತಾಳೆ ಅಂತಾರೆ. ನಾವು ಹೇಗಿದ್ರು ಜನ ಮಾತಾಡ್ಕೊಳ್ಳೋರು ಮಾತಾಡ್ಕೊತಾನೇ ಇರ್ತಾರೆ. ಬಟ್ ನಮ್ಮ ಜೀವನದ ಬಗ್ಗೆ ನಾವು ತುಂಬ ಕಾಳಜಿ ವಹಿಸಬೇಕು.